ನಮಸ್ಕಾರ, ಸಿಂಚನಾ ಕಿಚನ್ಗೆ ಸ್ವಾಗತ. ಇವತ್ತು ರೆಸ್ಟೋರೆಂಟಲ್ಲಿ ಸಿಗುವ ಹಾಗೆಯೇ ಫ್ರೆಂಚ್ ಫ್ರೈ ಮನೆಯಲ್ಲೇ ನಾವು ಹೇಗೆ ಮಾಡುವುದು ಅಂತ ನೋಡೋಣ. ಮನೆಯಲ್ಲಿ ಇರುವ ಸಾಮಗ್ರಿಯನ್ನೇ ಉಪಯೋಗಿಸಿ ತುಂಬಾ ಕಡಿಮೆ ಸಮಯದಲ್ಲಿ ನಾವು ಫ್ರೆಂಚ್ ಫ್ರೈ ಮಾಡುವುದನ್ನು ನೋಡೋಣ. ನೋಡಿ, ಇಲ್ಲಿ ನಾನು ಆಲೂಗಡ್ಡೆಯ ಮೇಲ್ಗಡೆ ಇರೋ ಸಿಪ್ಪೆ ಎಲ್ಲವೂ ಫಸ್ಟು ನೀಟಾಗಿ ತೆಗಿಬೇಕು ನಾವು. ನೋಡಿ, ತುಂಬ ಕಡಿಮೆ ಸಮಯದಲ್ಲೇ ಆಗುತ್ತೆ. ತುಂಬ ಟೈಮ್ ಏನು ಬೇಕಾಗುವುದಿಲ್ಲ ಮತ್ತು ತುಂಬ ಸಾಮಗ್ರಿ ಕೂಡ ಬೇಕಾಗುವುದಿಲ್ಲ. ಮನೆಯಲ್ಲಿ ಇರುವ ಸಾಮಗ್ರಿಯನ್ನೇ ಉಪಯೋಗಿಸಿ ನಾವು ಮಾಡ್ಬೋದು. ಕೇವಲ ಆಲೂಗಡ್ಡೆ ಒಂದಿದ್ದರೆ ಸಾಕು ನಮಗೆ, ಮಿಕ್ಕಿದ್ದೆಲ್ಲ ಮನೆಯಲ್ಲೇ ಇದ್ದೇ ಇರುತ್ತೆ. ಎಲ್ಲವೂ ನಾವು ನೀಟಾಗಿ ಸಿಪ್ಪೆ ಬಿಚ್ಚಿ ಈ ಥರ ಉದ್ದುದ್ದಾಗಿ ನಾವು ತೆಳ್ಳಗೆ ಕಟ್ ಮಾಡ್ಕೋಬೇಕು ಫಸ್ಟು. ನೋಡಿ, ಕಟ್ ಮಾಡುವುದು ಮಾತ್ರ ಟೈಮ್ ತಗೊಳುತ್ತೆ, ಮಿಕ್ಕಿದ್ದೆಲ್ಲ ತುಂಬ ಬೇಗನೆ ಆಗಿಬಿಡುತ್ತೆ. ನೋಡಿ, ನಾವು ಫಸ್ಟು ಒಂದು ಬೊಗಣಿಗೆ ನೀರಿಗೆ ಉಪ್ಪು ಹಾಕಿ ಇಟ್ಕೋಬೇಕಾಗತ್ತೆ. ಆಲೂಗಡ್ಡೆ ನಾವು ಕಟ್ ಮಾಡಿದ ತಕ್ಷಣ ನಾವು ನೀರಿಗೆ ಹಾಕೋಬೇಕು. ಹಾಗೆ ಬಿಟ್ಟರೆ ಆಲೂಗಡ್ಡೆ ಎಲ್ಲವೂ ಕಪ್ಪಾಗಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಉಪ್ಪು ಹಾಕಿದ ನೀರನ್ನು ಇಟ್ಟಿದ್ದೆ. ಅದಕ್ಕೇ ಕಟ್ ಮಾಡಿದ ತಕ್ಷಣ ನಾನು ನೀರಿಗೆ ಆಲೂಗಡ್ಡೆಯನ್ನು ಹಾಕಿರುವುದು. ನೋಡಿ, ಇಷ್ಟನ್ನು ಇದೇ ಥರ ನಾವು ನೀಟಾಗಿ ಕಟ್ ಮಾಡಿ ಇಟ್ಕೋಬೋದು. ನಾವು ಆಲೂಗಡ್ಡೆಯನ್ನು ನೀರಿಗೆ ಹಾಕಿ ಇಡಬೇಕು. ನಂತರ ನಾನು ಇಲ್ಲಿ ಒಂದು ಕುದಿ ಆಲೂಗಡ್ಡೆಯನ್ನು ಕುದಿಸ್ತಾ ಇರೋದು. ನೋಡಿ, ತುಂಬ ಜಾಸ್ತಿ ಏನು ಕುದಿಸಲು ಹೋಗಬೇಡಿ, ಸುಮ್ಮನೆ ಒಂದು ಕುದಿ ಮಾತ್ರ ನಾವು ಕುದಿಸ್ಬೇಕು. ನೋಡಿ, ಈಗ ಇಷ್ಟಾಗಿದೆಯಲ್ಲ, ಒಂದು 5ರಿಂದ 10 ನಿಮಿಷ ಮಾತ್ರ ನಾವು ಇದನ್ನು ಬಿಸಿ ನೀರಿನಲ್ಲಿ ಹಾಕಿ ತೆಗೆದುಬಿಡಬೇಕು. ಈಗ ನೀರೆಲ್ಲವೂ ತೆಗೆದ್ಬಿಟ್ಟು ಒಂದು ತಾಟಿಗೆ ಹಾಕಿ ಸ್ವಲ್ಪ ನಾವು ತಣ್ಣಗಾಗಲು ಬಿಟ್ಬಿಡಬೇಕು. ನೀರಿನ ಅಂಶ ಸ್ವಲ್ಪ ಕಡಿಮೆ ಆಗುವವರೆಗೂ ನಾವು ಹೀಗೇ ಬಿಟ್ಬಿಡಬೇಕು. ಅಷ್ಟೊತ್ತಿಗೆ ಇದಕ್ಕೆ ಬೇಕಾಗಿರೋ ಮಸಾಲೆಯನ್ನು ನಾನು ನಿಮಗೆ ತೋರಿಸ್ತೀನಿ. ಮಸಾಲನೂ ಜಾಸ್ತಿ ಏನಿಲ್ಲ, ಕೆಂಪು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಚಾಟ್ ಮಸಾಲ ಇಷ್ಟಿದ್ರೆ ಸಾಕು. ನಾವು ಇಷ್ಟನ್ನು ನಾವಿಲ್ಲಿ ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡಬೇಕು. ಈಗ ನೀರಿನ ಅಂಶ ಎಲ್ಲವೂ ಕಡಿಮೆಯಾಗಿದೆ ಆಲೂಗಡ್ಡೆಗೆ. ಈಗ ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಈಗ ನಾವು ನೀಟಾಗಿ ಆಲೂಗಡ್ಡೆಯನ್ನು ಎಣ್ಣೆಯಲ್ಲಿ ನಿಧಾನಕ್ಕೆ ಬಿಡಬೇಕು. ನೋಡಿ, ಮೇಲ್ಗಡೆ ಇರುವ ಗುಳ್ಳೆ ಎಲ್ಲವೂ ಬರುವುದು ಕಮ್ಮಿ ಆಗುವವರೆಗೂ ನಾವು ಇದನ್ನು ತಿರುಗಬಾರದು. ನಂತರ ನಾವು ತಿರುಗಬೇಕು, ಇಲ್ಲಾಂದರೆ ಆಲೂಗಡ್ಡೆ ಎಲ್ಲವೂ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ ನಾವು ಎಲ್ಲವೂ ನೀಟಾಗಿ ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಕಟ್ಟಿಯಾಗುವವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ತುಂಬ ಕೆಂಪಗೆ ಮಾಡಲು ಹೋಗಬೇಡಿ, ಸ್ವಲ್ಪ ಕೆಂಪಗಾದರೆ ಸಾಕು. ಈಗ ಇಷ್ಟನ್ನು ಕೆಂಪಗಾಗಿದೆ, ನೀಟಾಗಿ ಇದೆ. ಈಗ ಇದನ್ನು ತೆಗೆದುಬಿಡಬೇಕು ನಾವು ಎಣ್ಣೆಯಿಂದ. ಇಷ್ಟಾದರೆ ಸಾಕು.
ಇಷ್ಟನ್ನು ನಾವು ಇದೇ ಥರ ಫ್ರೈ ಮಾಡ್ಕೋಬೇಕು. ಈಗ ಫ್ರೈ ಆದ ನಂತರ ನಾನು ಆಗಲೇ ಮಸಾಲವನ್ನು ರೆಡಿ ಮಾಡಿ ಇಟ್ಟಿದ್ನೆಲ್ಲ, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡಿ, ಇಷ್ಟು ಮಾಡಿದರೆ ಸಾಕು, ಫ್ರೆಂಚ್ ಫ್ರೈ ಮನೆಯಲ್ಲೇ ರೆಡಿ ಆಗುತ್ತೆ. ಸಾಯಂಕಾಲ ನಾವು ಮಕ್ಕಳಿಗೆ ಮನೆಯಲ್ಲೇ ಈ ಥರ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಹೊರಗಡೆ ತುಂಬಾ ಜಾಸ್ತಿ ರೇಟ್ ಇರುತ್ತಲ್ಲ, ಹಾಗಾಗಿ ನಾವು ಮನೆಯಲ್ಲಿ ಇರುವ ಸಾಮಗ್ರಿಯನ್ನು ಉಪಯೋಗಿಸಿ ಆಲೂಗಡ್ಡೆ ಇಟ್ಟರೆ ಸಾಕು, ಫ್ರೆಂಚ್ ಫ್ರೈ ರೆಡಿ ಆಗುತ್ತೆ ಮನೆಯಲ್ಲೇ. ನೋಡಿ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. ಇದನ್ನು ನೀವು ಸಾಸ್ ಜೊತೆಗೆ ತಿನ್ನಿ. Thank you.